ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ನಾಗಠಾಣ ಮತಕ್ಷೇತ್ರದಲ್ಲಿ ನೂತನ ಕಟ್ಟಡದ ನಂದಿ ಪಶು ಆಹಾರ ಘಟಕದ ಉದ್ಘಾಟನಾ ಸಮಾರಂಭವು ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ಈ ವೇಳೆ ಎಲ್ಲ ಪೂಜ್ಯರು, ಮಾತೆಯರು, ಅಧಿಕಾರಿಗಳು, ಪಕ್ಕದ ಹಳ್ಳಿಯವರು, ರೈತರು ಈ ಶುಭ ಸಮಾರಂಭಕ್ಕೆ ಸಾಕ್ಷಿಯಾದರು. ಎಲ್ಲರೂ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟರು.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ದುಷ್ಟ ಮಹಿಷಾಸುರನ ಅಷ್ಟದಿಕ್ಪಾಲಕರ ದೇವಗಳು ಕಷ್ಟ ಪರಿಹರಿಸಲು ಕೋಟೆ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ.
ಬಹಳಷ್ಟು ಮಹಿಳೆಯರಲ್ಲಿ ಇವತ್ತಿಗೆ ಏನಾದರೂ ಗರ್ಭಕೋಶದ ಕ್ಯಾನ್ಸರ್ಗೆ ನಂಬರ್ 1 ಕಾರಣ ಯೂರಿಯಾ ಮಿಕ್ಸ್ ಆದಂಥ ಹಾಲು. ನಮ್ಮಲ್ಲಿ ಯಾರಾದರೂ ಲೋಕಲ್ ನೀವು ಪಾಕೆಟ್ ಹಾಲು ತಿನ್ಬೇಡ್ರಿ ಅಂತ ಹೇಳಕತ್ತಿಲ್ಲ, ಅದು ಅನಿವಾರ್ಯ, ಅಷ್ಟು ಅನಿವಾರ್ಯ. ಆ ಹಾಲು ಉತ್ಪಾದನೆ ಇಲ್ಲ ಮಟ್ಟಿಗೆ ನಾವು ಪಾಕೆಟ್ ಹಾಲುಗಳು, ಬೇರೆ ಬೇರೆ ಹಾಲುಗಳನ್ನ ನಾವು ಖರೀದಿಸಿ ತಿಂತಾ ಇದ್ದೇವೆ, ಉಪಯೋಗಿಸ್ತಾ ಇದ್ದೇವೆ. ನಿಮಗೆ ಬ್ರ್ಯಾಂಡ್ ವೈಸ್ ಹೇಳಬೇಕು ಅಂತಂದ್ರೆ ನಮ್ಮ ಭಾರತ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರದ ನಂದಿನಿ ಹಾಲು ಎಲ್ಲ ಬ್ರ್ಯಾಂಡ್ಗಳಿಗಿಂತ ಅತ್ಯಂತ ಉತ್ತಮವಾದಂಥ ಬ್ರ್ಯಾಂಡು. ಸೊ ಅದಕ್ಕೆ ನೀವು ಹಾಲನ್ನು ಕೊಂಡ್ಕೊಳ್ಳುವಾಗ ಮೊದಲನೇದು ಸ್ಥಳೀಯವಾಗಿ ಹಾಲಿನ ಉತ್ಪಾದನೆ ಬಗ್ಗೆ ತಿಳ್ಕೋಬೇಕು ಮತ್ತು ಉತ್ಪಾದಿಸಲಿಕ್ಕೆ ನಾವು ನೀವು ಪ್ರಯತ್ನ ಮಾಡಬೇಕು. ಅದಕ್ಕೆ ಈ ಕ್ಯಾಟಲ್ ಹಾಲಂದ್ರೆ ಏನು? ಹಾಲಂದ್ರೆ ಸಮೃದ್ಧ ಆಹಾರ. ಹಾಲಿನಲ್ಲಿ ಏನಿಲ್ಲ, ಹಾಲಿನಲ್ಲಿ ಇಲ್ಲಾರದ ವಸ್ತುಗಳೇ ಇಲ್ಲ. ಹಾಲು ಮತ್ತು ತತ್ತಿ ಸಮೃದ್ಧ ಆಹಾರ. ನೀವೆಲ್ಲ ಬಹಳಷ್ಟು ಜನ ಪಠ್ಯಪುಸ್ತಕದಲ್ಲಿ ಓದುವಾಗ ಹಾಲು ಮತ್ತು ತತ್ತಿಯ ಬಗ್ಗೆ ತಿಳ್ಕೊಂಡಿರ್ತೇವೆ. ಬಹಳಷ್ಟು ಸಮೃದ್ಧವಾದ ಆಹಾರ ಯಾವುದಾದ್ರೂ ಇದ್ರೆ ಹಾಲು, ಅದರ ನೆಕ್ಸ್ಟ್ ತತ್ತಿಗಳು. ಸೊ ಅದಕ್ಕೆ ಹಾಲು ನಾವು ದಿನನಿತ್ಯ ಸೇವನೆ ಮಾಡಬೇಕು. ಹಾಲಿನಲ್ಲಿರುವಷ್ಟು ಕ್ಯಾಲ್ಸಿಯಂ ಮುಖ್ಯವಾಗಿ ಮಹಿಳೆಯರಿಗೆ ಹೆಚ್ಚಾಗಿ ನೀವು ಯಾರಾದರೂ ಮಹಿಳೆಯರು ಆಸ್ಪತ್ರೆಗಳು ಹೋದಾಗ ಡಾಕ್ಟರ್ ಬಹಳಷ್ಟು ಬರೆದು ಕೊಡುವಂಥ ಔಷಧಿ ಏನಂತ ಔಷಧಿಗಳು. ಯಾಕೆಂದ್ರೆ ಮಹಿಳೆಯರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಬೇಕು ಪುರುಷರಿಗೆ ಹೋಲಿಸಿದ್ರೆ. ಅದಕ್ಕೆ ಹಾಲಿನಲ್ಲಿರುವಷ್ಟು ಕ್ಯಾಲ್ಸಿಯಂ ಯಾವುದೇ ಪದಾರ್ಥಗಳಲ್ಲಿ ಇರುವುದಿಲ್ಲ. ಅದಕ್ಕೆ ನಾವು ಶುದ್ಧವಾದ ಹಾಲನ್ನು ಹೆಂಗೆ ತಿನ್ನಬೇಕು ಅನ್ನೋ ನಿಟ್ಟಿನಲ್ಲಿ ವಿಚಾರ ಮಾಡಬೇಕು, ಹಾಲಿನ ಉತ್ಪಾದನೆ ಮಾಡಬೇಕು. ನಾವು ಹೇಳಿದೆ ನಿಮಗೆ, ಯೂರಿಯಾ ಮಿಶ್ರಿತ ಹಾಲಿನಿಂದ ನಮ್ಮ ಮಹಿಳೆಯರಲ್ಲಿ, ನಮ್ಮ ತಾಯಿ ಅಕ್ಕ ತಂಗಿಯರಿಗೆ ಗರ್ಭಕೋಶದ ಕ್ಯಾನ್ಸರ್ಗೆ ಕಾರಣ ಆಗ್ತದೆ. ನಮ್ಮ ವ್ಯವಸ್ಥೆಯಲ್ಲಿ ಸಾಕಷ್ಟು ರೂಲ್ಸ್ಗಳಿದಾವೆ. ಅಂತ ಆಹಾರನ, ಅಂತ.
ಅಂತ ಹಾಲನ್ನ ಯಾರು ಸರಬರಾಜು ಮಾಡ್ತಾರ, ಕ್ರಮ ಕೈಗೊಳ್ಳಲಿಕ್ಕ ಕಾನೂನಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಕಾರ್ಯರೂಪಕ್ಕೆ ಬರುವುದು ಬಹಳಷ್ಟು ಕಷ್ಟ. ಅದಕ್ಕೆ ನಾವು ತಿಂತಕ್ಕಂಥ ಆಹಾರವನ್ನು ಬಹಳಷ್ಟು ಪರಿಶೀಲಿಸಿ ನಾವು ತಿನ್ನಬೇಕಾಗತ್ತೆ.